ಹಾಯ್ ಫ್ರೆಂಡ್ಸ್, ಇವನು ನಮ್ಮನೆ lucky. ಇವನ್ಗೆ ಇವಾಗ ಟೆನ್ ಮಂತ್ಸ್ ರನ್ನಿಂಗ್. ಹೇಗಿದ್ದ ಪಾಪ, ಹೆಂಗಾಗ್ಬಿಟ್ಟ ನೋಡಿ. ಯಾಕೆ ಅಂದರೆ ಸಮ್ಮರ್ ಪ್ರಯುಕ್ತ ಇವನಿಗೆ ಕರ್ಕೊಂಡೋಗ್ಬಿಟ್ಟು ಝೀರೋ ಟ್ರಿಮ್ಮಿಂಗ್ ಮಾಡಿಸ್ಬಿಟ್ರಿ. ಅದು ಟ್ರಿಮ್ ಮಾಡಿಸಿದ್ದೆ ಮಾಡಿಸಿದ್ದು ತುಂಬ ಅಪ್ಸೆಟ್ ಆಗ್ಬಿಟ್ಟು ಬೇಜಾರಾಗ್ಬಿಟ್ಟ. ನಂತರ ಟ್ವೆಂಟಿ ಡೇಸ್ಗೆ ನೋಡ್ಬೋದು ಎಷ್ಟು ಚೆನ್ನಾಗಿ ಕೂದಲು ಬಂತು ಇವನಿಗೆ. ಚೆನ್ನಾಗಿ ಕೂದಲು ಬಂದಮೇಲೆ ಸ್ವಲ್ಪ ಪಿಕಪ್ ಆದ. ಅದೇ ಸ್ಟಾರ್ಟ್ ಮಾಡ್ದ, ಫ್ರೆಂಡ್ಲಿ ಬೈಟ್ ಹಾಕ್ಕೊಂಡು ಫೈಟ್ ಮಾಡಿಕೊಂಡು ಯಾವಾಗಂದರೆ ಆವಾಗ ನಮಗೆ ಜೋರು ಮಾಡಿಕೊಂಡು. ನೋಡ್ಬೋದು ಇವಾಗ ಎಷ್ಟು ಲವಲವಿಕೆಯಿಂದ ಇದ್ದಾನೆ ಅಂತ. ಅವನಿಗೇನೋ ಫೀಲ್ ಆಗ್ತಾ ಇತ್ತು ಅನಿಸುತ್ತೆ, ಏನೋ ಕೂದಲಿತ್ತು ಹೋಗ್ಬಿಡ್ತು ಅಂತ ಪಾಪ. ಇವಾಗ ನೋಡ್ಬೋದು ಎಷ್ಟು ಚೆನ್ನಾಗಿ ಅವನಿಗೆ ಫ್ರೀಯಾಗಿದೆ ಅಂದರೆ ನಾರ್ಮಲ್ಲಾಗಿ ಆಗ್ಬಿಟ್ಟ, ಏನೂ ತೊಂದರೆ ಇಲ್ಲ. ಸ್ಟಾರ್ಟಿಂಗ್ ನಮಗೂ ಬೇಜಾರಾಗ್ತಿತ್ತು ಅವ್ನಿಗೆ ಹೇರ್ಸ್ ಯಾಕಾದ್ರು ತೆಗ್ಸಿದ್ರಿ ಅಂತ. ಇವನು ನಮ್ಮನೆ ಹ್ಯಾಪಿ, ತುಂಬ ಸಂತೋಷ ಕೊಟ್ಟಿದ್ದಾನೆ. So thank you lucky. ಈ ಪ್ರಾಣಿಗಳೇ ಹಾಗೆ ಅನಿಸುತ್ತೆ, ತುಂಬ ನಿಷ್ಕಲ್ಮಶವಾದ ಪ್ರೀತಿ ತೋರಿಸುತ್ತೆ. ಯಾರು ಇದಕ್ಕೆ ಸರಿ ಸಾಟಿನೇ ಇಲ್ಲ ಅನಿಸುತ್ತೆ.